ನಮ್ಮ ಮನೆಯಲ್ಲಿ ಒಂದ್ ವರ್ಷ ಆಯ್ತು sir, no medicines, medicine box ಇಲ್ಲ.
So T M ಮುಂಚೆ ಹೆಂಗಿತ್ತು ನಿಮ್ ಜೀವನ? ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಕಲಿಯೋದಕ್ಕಿಂತ ಮುಂಚೆ ಹೇಗಿತ್ತು?
ಅದನ್ನೇ ಹೇಳ್ತಾ ಇದ್ದೀನಿ, ನನ್ಗೆ ನಡಿಯಕ್ ಆಗ್ತಾ ಇರ್ಲಿಲ್ಲ ಸರ್. ಒಂಥರ ಲೈಕ್ ಸ್ವಲ್ಪ ಹಿಂಗ್ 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 ನಡೀತಾ ಇದ್ದೆ. ಎಲ್ರು ಕೇಳ್ತಾ ಇದ್ರು, ಯಾಕೆ ಹಂಗ್ ನಡೀತಾ ಇದ್ಯಾ, ಹೆವಿ ಬೇರೆ ಇದ್ದೆ ನಾನು. ಮತ್ತೆ ಟಿ ಎಂ ಆದ್ಮೇಲೆ ನಿಮ್ ಹತ್ರ ಬಂದು ನಾನು ಹೋದ್ಮೇಲೆ ಲೈಕ್ ಇವಾಗ ಜನರು ನೋಡಿದ್ರೆ ಏನ್ ಏನ್ ಸಡನ್ ಚೇಂಜ್, ಏನಿದು, you are walking so well ನಾವ್, ನಿಂಗ್ ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ, ನಂಗ್ ಬೇಜಾರಾಗ್ತಾ ಇತ್ತು ನಿನ್ನ ನೋಡಿ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ಅವ್ರಿಗೆ ಶಾಕ್, ಏ ಹೆಂಗಾಯ್ತು, ಇದೇನಿದು ಅಂತ.
ಒಂದು ಮೆಡಿಸಿನ್ ಇಲ್ಲ, ಒಂದು ಡಯಟ್ ಇಲ್ಲ, just colour and single point seed.
ಹಾ ಇಲ್ಲ, Yes.
ಜನವರಿ ಮೇಲೆ ಯಾವುದೇ ಸ್ಟೂಡೆಂಟ್ ಕ್ಲಿನಿಕ್ ಓಪನ್ ಮಾಡಿದ್ರು ನಾವ್ ಅಲ್ಲಿ ಇರ್ತೀವಿ.
ಹ್ಮ್ ಸರಿ ಸರ್, ಓಕೆ.
ನಾವು ಇಷ್ಟು ದೂರದಿಂದ ಬರ್ತೀವಿ ಬೆಂಗಳೂರಿಂದ ಅಂತಂದ್ರೆಗಿನಾಗಿ it's only because ನಮ್ಮ ಟಿ ಎಂ ಸ್ಟೂಡೆಂಟ್ಸ್ಗೆ ಬಸವ ಅಕಾಡೆಮಿ ಕಡೆಯಿಂದ ಆ ಆ ಸಪೋರ್ಟ್ ಕೊಡೋದಕ್ಕೆ ಇನ್ನೂ ಹೈಯರ್ ಲೆವೆಲ್ ಟ್ರೈನ್ ಮಾಡ್ತೀವಿ.
ಹ್ಮ್ S,
ಏನೇನ್ ಮಾಡಿದ್ರ ನಮ್ ಸ್ಟೂಡೆಂಟ್ ಹೇಳಿ ಖುಷಿ ಪಡ್ತಾರೆ.
ಸುಸ್ತು ಕಮ್ಮಿ. ಕಲರ್ ಹಾಕಿದೆ, ಇಲ್ಲಿ ಬ್ಲಾಕ್ ಹಾಕಿ ಮತ್ತೆ ಆ ಸೀಟ್ ರಾಜ್ಮಾ ಎಲ್ಲ ಕಟ್ಟಿ ಅದು ಮಾಡಿದ್ದೆ ಸಾಕು, ಅಷ್ಟೇ ಸಾಕು ಸರ್. ಅದ್ರ ದಿನ ಹಾಕೊಂಡ್ ಹೋಗ್ತಾ ಇದ್ರೇನೆ ಸಾಕು, ಅವ್ರ ಬ್ಯಾಕ್ ಪೇನ್ ಕಮ್ಮಿ ಆಗ್ತಾ ಇದೆ.
ಸೂಪರ್.
ಎಷ್ಟೋ ಜನರು ಅವ್ರು ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ ಅಷ್ಟು, ಒಂದ್ ವಾರದಲ್ಲೇ like they are walking perfectly ಹಂಗೆ. ಹ್ಮ್
ಒಂದ್ ವರ್ಷದ ಕೆಳಗಡೆ ನೀವೇನ್ ವೃತ್ತಿ ಮಾಡ್ತಾ ಇದ್ರಿ?
ಸರ್, ನಾನು ಈಗ ಮನೇಲಿದ್ದೀನಿ. ನನ್ಗೆ ನಿಮ್ ವಯಸ್ಸದೇ ಮಗ ಇದ್ದಾನೆ, ಅವನ ಹೆಸರು ಅರ್ಜುನ್ ಅಂತ.
ನಮ್ಮ ಹೆಸರು ಅರ್ಜುನ್.
ಹಾ.
ನಾರ್ಮಲಿ ಮದುವೆ ಆದ್ಮೇಲೆ ನಮ್ ಕಡೆ ಹೆಸರು ಬಲ ಬಂದಿಲ್ಲ ಅಂದ್ರೆ ಹುಡುಗಿ ಹೆಸರು ಚೇಂಜ್ ಮಾಡ್ತೀವಿ. ಬಟ್ ನನ್ನ ಹೆಸರು, ನನ್ನ ಹೆಂಡತಿ ನನ್ನ ಹೆಸರನ್ನೇ ಚೇಂಜ್ ಮಾಡ್ಬಿಟ್ಟಿದ್ದಾಳೆ, ಅರ್ಜುನ್ ಅಂತೇಳಿ.
ಬಟ್ ನನಗ್ ಖುಷಿ ಆಯ್ತು ಕೇಳಿ, ಯಾಕಂದ್ರೆ ನನ್ ಮಗನ ಹೆಸರು ಅರ್ಜುನ್. ಹ್ಮ್ ಓಕೆ. ಸೊ ಅದಕ್ ಮೊದ್ಲು ನಾನು ಏನು ಮಾಡ್ತಾ ಇರ್ಲಿಲ್ಲ ಸರ್. ನಾನ್ ಸೆವೆಂಟೀನ್ ಇಯರ್ಸ್ ವರ್ಕ್ ಮಾಡ್ದೆ, ವಿಪ್ರೋಲ್ ವರ್ಕ್ ಮಾಡ್ದೆ, ಎಚ್ ಸಿ ಎಲ್ ಅಲ್ಲಿ ವರ್ಕ್ ಮಾಡ್ದೆ, ಎಲ್ಲ ಅಲ್ಲೇ ಮನೇಲಿದ್ದೆ. ಬಟ್ ಯಾವಾಗ ನನ್ಗೆ ಪ್ರಾಬ್ಲಮ್ ಆಯ್ತು, ನಂಗೆ ನೀ ಪೇನ್ ಇತ್ತು, ಪ್ಲಸ್ ಥೈರಾಯ್ಡ್ ಇತ್ತು. ಸೊ ಮತ್ತೆ ಒಂಥರ ಟಯರ್ಡ್ ಆಗ್ತಾ ಇತ್ತು. ನಾನು ಫಿಫ್ಟಿ ಏಟ್ ಈಗ ನಂದು. ಸೊ ನಾನು ಮೆಡಿಸನ್ ಯಾವ್ದು ತಗೊಳ್ಬಾರ್ದು, ಬೇರೆ ಏನಾದ್ರೂ ಮಾಡ್ಬೇಕು ಅಂತ ಹುಡುಕ್ತಾ ಇದ್ದೆ. Then I found your video. ಮತ್ತೆ ನಿಮ್ಮನ್ ಬಂದ್ ಭೇಟಿ ಮಾಡಿ ಒಂದ್ ಎರಡು ಸಿಟ್ಟಿಂಗ್ ಅಲ್ಲೇ ನನ್ ನೀ ಪೇನು ಮತ್ತೆ I lost weight almost thirteen fourteen fifteen kgs I lost weight August ಇಂದ.
ಹ್ಮ್
ಹ್ಮ್ ಸೊ
ನೀವು ಲಾಸ್ಟ್ ಸಿಕ್ಸ್ ಮಂತ್ ಇಂದ ತುಂಬಾ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಕಾಣ್ತಾ ಇದ್ದೀರಾ ಇವಾಗ.
Thank you sir.
ನೋಡ್ತಾ ಇರ್ತೀವಿ ಕ್ಲಾಸ್ ಅಲ್ಲೆಲ್ಲ ತುಂಬಾ ಎನರ್ಜೆಟಿಕ್ ಆಗಿದ್ದೀರಾ ಇವಾಗ ನೀವು.
ಹೌದು, ನಿಜ.
ಅಲ್ಲ, In fact ಚಂಪಕಮಾಲ್ ಅವರು ನಮ್ ಕ್ಲಿನಿಕ್ ಬಂದಿದ್ದು I think ಮೂರ್ನಾಲ್ಕು ಸತಿ ಅನ್ಕೋತೀನಿ.
Thank you, thank you so much. ಹೌದು ಹೌದು. ಹಾ
ಸೊ ಯಾವಾಗ ಅವ್ರು ಟಿ ಎಂ ಜಾಯಿನ್ ಆದ್ರು She got confidence.
ಇವಾಗ ಏನ್ ಬಂದ್ರು ಏನ್ ಭಯಾನೇ ಇಲ್ಲ ಸರ್, ಎಲ್ಲ ನಾವೇ ಟ್ರೀಟ್ ಮಾಡ್ಕೊಳ್ತಾ ಇದ್ವಿ. ಮೊನ್ನೆನೂ ಅಷ್ಟೇ, ಸಿಂಗಾಪುರ್ಗೆ ಹೋಗಿದ್ವಿ, ಮಲೇಷ್ಯಾಗ್ ಹೋಗಿದ್ವಿ, ಬಂದ್ ವಾಪಸ್ ಬಂದ್ರೆ ಫುಲ್ ಕೋಲ್ಡ್ ಆಗ್ಬಿಟ್ಟಿತ್ತು. ಬಟ್ ನಾನು ನನ್ನ ಹಸ್ಬೆಂಡ್ ಇಬ್ರು ನಾವೇ ಕಲರ್ ಹಾಕೊಂಡ್ವಿ, ನಾವೇ ಟ್ರೀ ಸೀಟ್ ಒಂದ್ ವಾರದಲ್ಲಿ ಸರಿ ಆಯ್ತು.
Hmm
ನಮ್ಮ ಮನೆಯಲ್ಲಿ ಒಂದ್ ವರ್ಷ ಆಯ್ತು sir, no medicines, medicine box ಇಲ್ಲ.
so T M ಮುಂಚೆ ಹೆಂಗಿತ್ತು ನಿಮ್ ಜೀವನ? ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಕಲಿಯೋದಕ್ಕಿಂತ ಮುಂಚೆ ಹೇಗಿತ್ತು?
ಅದನ್ನೇ ಹೇಳ್ತಾ ಇದೀನಿ, ನನ್ಗೆ ನಡಿಯಕ್ ಆಗ್ತಾ ಇರ್ಲಿಲ್ಲ ಸರ್. ಒಂಥರ ಲೈಕ್ ಸ್ವಲ್ಪ ಹಿಂಗ್ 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 ನಡೀತಾ ಇದ್ದೆ. ಎಲ್ರು ಕೇಳ್ತಾ ಇದ್ರು, ಯಾಕೆ ಹಂಗ್ ನಡೀತಾ ಇದೀಯಾ, ಹೆವಿ ಬೇರೆ ಇದ್ದೆ ನಾನು. ಮತ್ತೆ ಟಿ ಎಂ ಆದ್ಮೇಲೆ ನಿಮ್ ಹತ್ರ ಬಂದು ನಾನು ಹೋದ್ಮೇಲೆ ಲೈಕ್ ಇವಾಗ ಜನರು ನೋಡಿದ್ರೆ ಏನ್ ಏನ್ ಸಡನ್ ಚೇಂಜ್, ಏನಿದು, you are walking so well ನಾವ್, ನಿಂಗ್ ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ, ನಂಗ್ ಬೇಜಾರಾಗ್ತಾ ಇತ್ತು ನಿನ್ನ ನೋಡಿ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ ಅವ್ರಿಗೆ ಶಾಕ್, ಏ ಹೆಂಗಾಯ್ತು, ಇದೇನಿದು ಅಂತ.
ಒಂದು ಮೆಡಿಸಿನ್ ಇಲ್ಲ, ಒಂದು ಡಯಟ್ ಇಲ್ಲ, just colour and single point seed.
ಹಾ, ಇಲ್ಲ, yes, but but I prefer oil change ಮಾಡಿದ್ದೀನಿ, ನಿಮ್ ರೈಸ್ ಆ ರೈಸ್ ತಿಂತಾ ಇದ್ದೀನಿ, ವೀಟು ಅದೇ ತಿಂತಾ ಇದ್ದೀನಿ.
Hmm
ಆ ಹೊರಗೇನು ಹೋಗ್ತೀವಿ, not that we are eating only ಇದು ಅಂತ, but I know my limits. ನಾನು ಹುಡ್ಕೊಂಡು ಹೋಗ್ತೀನಿ ಸರ್, ತರಕಾರಿ ವೆಜಿಟೇಬಲ್ಸ್ ಎಲ್ಲಿ ಸಿಗತ್ತೆ, ಯಾವ ಸಂತೆಯಲ್ಲಿ ನನ್ಗೆ ಆರ್ಗ್ಯಾನಿಕ್ ಫುಡ್ ಸಿಗತ್ತೆ ಅಂತ. ಇಲ್ಲಿಂದ ಮೈಸೂರಿಗೂ ಒಂದೊಂದ್ಸಲ ಹೋಗ್ತೀನಿ ತಗೊಂಡ್ ಬರೋದಕ್ಕೆ. ಸೊ ನನ್ಗದು ತುಂಬಾ ಇಂಟ್ರೆಸ್ಟ್. ಸೊ ಹ್ಮ್
ತುಂಬಾ ಒಳ್ಳೇದಾಗ್ಲಿ madam.
ಹಾಗೆ.
So Basava academy well wisher ಆಗಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ.
Thank you, thank you so much sir. ಮತ್ತೆ ನಿಜವಾಗ್ಲೂ may be down the line ಒಂದ್ ವರ್ಷದೊಳಗೆ I want to open a clinic, but ಇಲ್ಲಲ್ಲ, ಬ್ಯಾಂಗ್ಳೂರಲ್ಲಿ ಆಗಲ್ಲ. ಐ ನಂದು ಊರು ಕೊಡಗು, ಸೊ ಅಲ್ಲಿ ಹೋಗಿ ಮಾಡೋಣ ಅಂತ ಇದ್ದೀನಿ. ನಾನು ಫಸ್ಟ್ ಎಲ್ಲ ಪ್ರಿಪೇರ್ ಆಗ್ಬಿಡ್ತೀನಿ, ಆಮೇಲೆ ತಾನೆ ಅಲ್ಲಿ invite you there. We will have a grand this one.
S,
Yes.
ಜನವರಿ ಮೇಲೆ ಯಾವುದೇ ಸ್ಟೂಡೆಂಟ್ ಕ್ಲಿನಿಕ್ ಓಪನ್ ಮಾಡಿದ್ರು ನಾವ್ ಅಲ್ಲಿ ಇರ್ತೀವಿ.
ಹ್ಮ್ ಸರಿ ಸರ್, ಓಕೆ.
ನಾವು ಇಷ್ಟು ದೂರದಿಂದ ಬರ್ತೀವಿ ಬೆಂಗಳೂರಿಂದ ಅಂತಂದ್ರೆಗಿನಾಗಿ it's only because ನಮ್ಮ ಟಿ ಎಂ ಸ್ಟೂಡೆಂಟ್ಸ್ಗೆ ಬಸವ ಅಕಾಡೆಮಿ ಕಡೆಯಿಂದ ಆ ಆ ಸಪೋರ್ಟ್ ಕೊಡೋದಕ್ಕೆ ಇನ್ನೂ ಹೈಯರ್ ಲೆವೆಲ್ ಟ್ರೈನ್ ಮಾಡ್ತೀವಿ.
ಹ್ಮ್ S.